ನಿನ್ನೆ ಏನೊಂದು ವಿಡಿಯೋ ವೈರಲ್ ಆಗಿತ್ತು, ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ ಅಲ್ಲಿ ಬರ್ತಕ್ಕಂತ ಗೆಳೆಯರ ಬಳಗ ಅನ್ನುವಂತ ಒಂದು ಪ್ರದೇಶದಲ್ಲಿ ಒಂದು ರೆಸ್ಟೋರೆಂಟ್ ಇರ್ತದೆ, ಗಬ್ರು ಅಂತಕ್ಕಂತ ಒಂದು ರೆಸ್ಟೋರೆಂಟ್. ಆ ಒಂದು ರೆಸ್ಟೋರೆಂಟ್ ನಲ್ಲಿ ಫುಡ್ ನ ತಗೊಳ್ಳೋದಕ್ಕೆ ಈ ಒಬ್ಬ ನವೀನ್ ಅಂತ ಹೇಳಿ ಡೆಲಿವರಿ ಹುಡುಗ ಹೋಗಿರ್ತಾನೆ. ಆ ಡೆಲಿವರಿ ಹುಡುಗನ ಸುಮಾರು ನಲವತ್ತೈದು ನಿಮಿಷ ರೆಸ್ಟೋರೆಂಟ್ ಸಿಬ್ಬಂದಿಗಳು ಆರ್ಡರ್ನ ಕೊಡದಿರ ಕಾಯಿಸಿ ಸತಾಯಿಸಿರುವಂತದ್ದು. ಈತ ಪ್ರಶ್ನೆ ಮಾಡ್ತಾನೆ, ಇಷ್ಟು ಲೇಟ್ ಆಗಿ ನೀವು ಕೊಟ್ರೆ ನಾವು ಡೆಲಿವರಿ ತಲುಪಿಸೋದು ಯಾವಾಗ, ಇನ್ನೊಂದು ಆರ್ಡರ್ ಅನ್ನ ತೆಗೆದುಕೊಳ್ಳೋದು ಯಾವಾಗ, ಪೀಕ್ ಸಮಯ ಇದು ಅಂತ ಹೇಳಿ ಈತ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಅವನು ಏನು ರೆಸ್ಟೋರೆಂಟ್ ಅಲ್ಲಿ ಹಲ್ಲೆ ಮಾಡಿದ್ದಾರೆ, ಹಿಂದಿಯಲ್ಲಿ ನಿರಂತರವಾಗಿ ಬೈಯೋದಕ್ಕೆ ಶುರು ಮಾಡ್ಕೊಳ್ತಾನೆ. ಆ ರೀತಿ ಶುರು ಮಾಡ್ಕೊಂಡಂತ ಸಂದರ್ಭದಲ್ಲಿ ಈತ ನನಗೆ ನೀನ್ ಮಾತಾಡ್ತಿರೋದು ಅರ್ಥ ಆಗ್ತಾ ಇಲ್ಲ, ಕನ್ನಡದಲ್ಲಿ ಹೇಳು ಅಂತ ಹೇಳಿದ ಒಂದು ಕಾರಣಕ್ಕೆ ಇಡೀ ರೆಸ್ಟೋರೆಂಟ್ ಸಿಬ್ಬಂದಿಗಳೆಲ್ಲ ಸೇರ್ಕೊಂಡು ಸಾಮೂಹಿಕವಾಗಿ ಈತನ ಮೇಲೆ ಮಾರಣಾಂತಿಕವಾದಂತ ಹಲ್ಲೆಗಳನ್ನ ಮಾಡ್ತಾರೆ. ಆ ಒಂದು ಹಲ್ಲೆ ಮಾಡಿದಂತ ಪರಿಣಾಮವಾಗಿ ಅವು ಈತ ತೀವ್ರವಾಗಿ ಗಾಯಕ್ಕೊಳಗಾಗ್ತಾನೆ. ಜೊತೆಗೆ ಅಲ್ಲಿ ಸಿಸಿಟಿವಿ ಕ್ಯಾಮೆರಾ ಇರುತ್ತೆ ಅನ್ನುವಂತಹ ಕಾರಣಕ್ಕೆ ಆ ಒಂದು ಇವನನ್ನ ಅಷ್ಟೂ ಜನನು ಸೇರ್ಕೊಂಡು ಸೈಡಿಗೆ ಎಳ್ಕೊಂಡು ಹೋಗಿ ಅತ್ಯಂತ ಕ್ರೂರವಾಗಿ ಆತನ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ಆ ರೀತಿ ಹಲ್ಲೆ ಮಾಡಿರೋದಕ್ಕೆ ಏನೇನಾಗಿದೆಯಪ್ಪ? ಕಿವಿ ಏನಾಗಿದೆ ನಿಂದು?
ಹಾಗೆ ಹಾಂ,
ಕಿವಿ ನೋವಿದೆ. ಆಮೇಲೆ ಇನ್ನು ಎಲ್ಲ ಹೊಟ್ಟೆ ಬಾಗ್ ಹೊಟ್ಟೆ ಬಾವು ಕೊಡುದ್ರಾ, ಹಿಂದೂ ಕೊಡುದ್ರಾ?
ಎಲ್ಲ ಹೊಡೆದ್ರು, ಇಲ್ಲಿ ಹಿಂದಕ್ಕೆ ಹೊಡೆದ್ರು,
ಆಮೇಲೆ ಈಗ ಈ ಒಂದು ವಿಚಾರಕ್ಕೆ ಸಿಸಿಟಿವಿದಲ್ಲಿ ಏನು ದಾಖಲಾಗಿದೆ ಅದನ್ನ ಹೊರತುಪಡಿಸಿದ್ರೆ ಹಿಂದ್ಗಡೆ ಕ್ಯಾಮ್ರಾ ಇಲ್ಲದಂತ ಸಂದರ್ಭದಲ್ಲಿ ಏನೇನಾಯ್ತು?
ಇಲ್ಲೂ ಹೊಡೆದ್ರು.
ಅಲ್ಲೂ ಹೊಡೆದ್ರು, ಕ್ಯಾಮ್ರಾ ಇಲ್ಲ ಅಂತ ಕೂಡ ಹೊಡೆದ್ರು. ಅಸಲಿ ಕಾರಣ ಏನೇನಾಯ್ತು ನಿನ್ನ ಪರಿಚಯ ಮಾಡ್ಕೋ, ನಿನ್ನ ಹೆಸರು ಹೇಳು, ಯಾವ ಎಷ್ಟು ಗಂಟೆಗೆ ಹೋದೆ, ಏನಾಯ್ತು, ಏನಕ್ಕೋಸ್ಕರ ಹಲ್ಲೆ ಮಾಡಿದ್ರು, ಎಲ್ಲ ಸವಿಸ್ತಾರವಾಗಿ ಹೇಳು.
ನನ್ನ ಹೆಸರು ನವೀನ್ ಅಂತ. ನೈಟು ಹತ್ತು ಗಂಟೆಗೆ ಅಂತ ಆರ್ಡ್ರ್ ಪಿಕ್ ಮಾಡೋಣ ಅಂತ ಹೋಗಿದ್ದೆ. ಆ ಟೈಮಲ್ಲಿ ನನಗೆ ಆರ್ಡ್ರು ಲೇಟ್ ಆಗಿರೋದಕ್ಕೆ ಆರ್ಡ್ರು ಕೊಡು ಅಂತ ಕೇಳಿದೆ. ನನಗೆ ಅವರು ಹಿಂದಿ ಮಾತಾಡೋದು ಅಷ್ಟೊಂದು ಅರ್ಥ ಆಗಲ್ಲ ನನಗೆ. ಅವನು ಆರ್ಡ್ರ್ ತೆಗೆದು ಎಸ್ದ ಆ ಕಡೆಗೆ. ಅವನು ಆರ್ಡ್ರ್ ತೆಗೆದು ಎಸ್ದಾಗ ನನಗೂ ಒಂದು ಸ್ವಲ್ಪ ಅವನ ಮರ್ಯಾದೆ ಕಡಿಮೆ ಆಯಿತು ಅಂತ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಮಾತಾಡಿದೆ ಕನ್ನಡದಲ್ಲಿ. ಅದಕ್ಕೆ ಅವನು ಕೊಡಲ್ಲ, ಹೋಗಿ ಆರ್ಡ್ರ್ ಕ್ಯಾನ್ಸಲ್ ಮಾಡ್ಕೊ ಹೋಗು, ಆಚೆ ಹೋಗು ಅಂತ ಎಲ್ಲ ಹೇಳ್ದ. ಅದಾದಮೇಲೆ ಅವನದು ಒಂದು ಮಾತುಕತೆ ಆಯಿತು. ಅದಾದಮೇಲೆ ಕನ್ನಡದಲ್ಲಿ ಮಾತಾಡು ಅಂತ ಹೇಳ್ದೆ ನಾನು. ಅದ ಅದಕ್ಕೇ ಹೊಡ್ಯಕ್ಕೆ ಬಂದ. ಹೊಡ್ಯಕ್ಕೆ ಬಂದವನು ಕತ್ತಿ ಕೈ ಹಾಕಿ ಆಮೇಲೆ ನನ್ನ ಮೇಲೆ ಎಲ್ಲ ಬಂದ್ಬಿಟ್ಟು ಒಂದೇ ಸರಿ ಹಲ್ಲೆ ಮಾಡ್ದ. ಹ್ಞೂ ಹಾಂ
ಅದಾದ್ಮೇಲೆ ಅಲ್ಲಿಂದ ಕ್ಯಾಮ್ರಾ ಇದೆ ಅಂತ ಹೇಳಿ ಅವನು ಅರಿವಿಗೆ ಬಂದು ನಿಮ್ಮನ್ನ ಕ್ಯಾಮ್ರಾ ಇಲ್ಲದ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಹಲ್ಲೆ ಮಾಡಿದ್ರಾ?
ಹಾಂ ಮಾಡಿದ್ರು.
ಓಕೆ. ಅದಾದ ನಂತರದಲ್ಲಿ ಅದಾದ ನಂತರದಲ್ಲಿ ನಮ್ಮ ಗಮನಕ್ಕೆ ಇವರು ಫೋನ್ ಮಾಡಿ ನಮ್ಮ ಸಂಘಟನೆಗೆ ಹೇಳ್ತಾರೆ. ಆ ಮೂಲಕ ನಮ್ಮ ಒಂದಷ್ಟು ಜನ ಆ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಕೂಡ ಆಗುತ್ತೆ ಆ ಒಂದು ವಿಡಿಯೋ. ಇದಾದ ನಂತರದಲ್ಲಿ ಸಾಕಷ್ಟು ಜನ ನಾನಾ ಕನ್ನಡ ಪರ ಸಂಘಟನೆಯ ಮುಖಂಡರುಗಳು, ಹೋರಾಟಗಾರರು ಆ ಒಂದು ರೆಸ್ಟೋರೆಂಟ್ ನ ಮುಂದೆ ಧರಣಿಯನ್ನ ಕೂತು ಇದೀಗ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಲಿಖಿತ ರು- ದೂರನ್ನ ಸಂಘಟನೆ ವತಿಯಿಂದ ಹಾಗೂ ಈತನ ಹೆಸರಿನಿಂದ ಎರಡು ದೂರನ್ನ ಪೊಲೀಸ್ ಠಾಣೆಗೆ ಕೊಟ್ಟಿರುವಂತಹ ಪ್ರತೀಕ ಈಗ ಆತನ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿದೆ. ಜೊತೆಗೆ ಆ ರೆಸ್ಟೋರೆಂಟ್ ಸಿಬ್ಬಂದಿಗಳು ನಮ್ಮ ಕನ್ನಡಿಗರಿಗೆ, ಜೊತೆಗೆ ನಮ್ಮ ನವೀನ್ ಅಂತಕ್ಕಂಥ ಡೆಲಿವರಿ ಹುಡುಗರಿಗೆ ಆ ಒಂದು ರೆಸ್ಟೋರೆಂಟ್ ನ ಮಾಲೀಕರು ಕ್ಷಮೆಯನ್ನ ಕೂಡ ಕೇಳಿರುವಂತದ್ದು. ಈ ಒಂದು ಮೂಲಕ ನಾವು ಹೇಳೋದು ಇಷ್ಟೇನೆ, ಸಮಾಜದಲ್ಲಿ ಅದರಲ್ಲೂ ಕೂಡ ರಾಜಧಾನಿ ಬೆಂಗಳೂರಲ್ಲಿ ಏನು ನಿರಂತರವಾಗಿ ಧ್ವನಿ ಇಲ್ಲದಂತಹ ಬಡಪಾಯಿ ಡೆಲಿವರಿ ಹುಡುಗರ ಮೇಲೆ ಈ ಒಂದು ವಲಸಿಗರು ನಿರಂತರವಾಗಿ ದಬ್ಬಾಳಿಕೆ ಮಾಡ್ತಾ ಇದ್ರು. ಅವರು ಯಾರೂ ಕೂಡ ಹೆದರಬೇಕಾಗಿಲ್ಲ. ಕನ್ನಡ ಪರ ಸಂಘಟನೆಗಳು ಯಾವಾಗ್ಲೂ ಕೂಡ ನಿಮ್ಮ ಪರವಾಗಿ ನಿಲ್ಲುತ್ತೆ. ಇವತ್ತು ಕೂಡ ಇವತ್ತು ನಾವು ಯಾವ ರೀತಿ ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ನಾವೆಲ್ಲ ಸಂಘಟನೆ ನಾನಾ ಮುಖಂಡರುಗಳು ಇವತ್ತು ಬಂದು ನಿಮ್ಗೆ ನ್ಯಾಯವನ್ನ ಒದಗಿಸ್ಕೊಟ್ರು. ನಾವೆಲ್ಲರೂ ಕೂಡ ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತಾ ಈ ಒಂದು ಘಟನೆಗೆ ಸಂಬಂಧ ಸಂಬಂಧಪಟ್ಟಂಗೆ ಈಗಾಗಲೇ ದೂರು ಕೂಡ ಆ, ದಾಖಲಾಗಿರ್ತಕ್ಕಂಥದ್ದು ಆತನ ಮೇಲೆ. ಮತ್ತೆ ಯಾರು ಹಲ್ಲೆ ಹಲ್ಲೆ ಮಾಡಿದ್ದಾರೆ ಅವರನ್ನ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಸೋಲದೇವನಹಳ್ಳಿ ಪೊಲೀಸ್ನ ಅಧಿಕಾರಿಗಳು, ಇನ್ಸ್ಪೆಕ್ಟರ್ ರಘು ಅವರು ನಮ್ಗೆ ತಿಳಿಸಿರ್ತಕ್ಕಂಥದ್ದು, ನಮ್ಗೆ ಭರವಸೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಇಂದಿನ ಹೋರಾಟವನ್ನ ಕೈಬಿಟ್ಟು ಯಶಸ್ವಿಯಾಗಿ ಆತನ ಮೇಲೆ ಎಫ್ಐಆರ್ ಮಾಡಿಸಿ, ಜೊತೆಗೆ ಒಬ್ಬ ಹೋಟೆಲ್ನ ಮಾಲೀಕರು ಯಾರಿದ್ದಾರೆ ಅವರ ಜೊತೆಗೆ ಕ್ಷಮೆಯನ್ನ ಕೂಡ ಕೇಳಿಸಿ ಒಂದು ಒಂದು ಅದ್ಭುತವಾದಂತ ಒಂದು ಅಭಿಯಾನವನ್ನು ಏನು ಇವತ್ತು ಮಾಡಿದೀವಿ. ಆ ಮೂಲಕ ಒಂದು ಸ್ಪಷ್ಟವಾದ ಸಂದೇಶವನ್ನ ಈ ರಾಜಧಾನಿಯಲ್ಲಿರ್ತಕ್ಕಂಥ ಅಷ್ಟು ರೆಸ್ಟೋರೆಂಟ್ ಅವರಿಗೆ ಮತ್ತೆ ಎಲ್ಲಾ ಡೆಲಿವರಿ ಹುಡುಗರಿಗೆ, ಆಟೋ ಚಾಲಕರಿಗೆ, ಯಾರೆಲ್ಲ ಈ ರೀತಿಯ ಒಂದು ಕೆಲಸವನ್ನ ಮಾಡ್ತಾರೆ, ನೊಂದವ್ರ ಪರ, ಧ್ವನಿ ಇಲ್ಲದಂತವ್ರ ಪರ ನಾವೆಲ್ಲ ನಿಂತಿದ್ದೀವಿ ಅಂತ ಈ ಮೂಲಕ ಒಂದು ಒಳ್ಳೆ ಸಂದೇಶವನ್ನ ಈ ನಾವೆಲ್ಲರಿಗೂ ಕೂಡ ಕೊಡೋದಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು. ಜೈ ಕರ್ನಾಟಕ.